ಟ್ರಂಕ್ ಕಾಲ್ ಮಾಡ್ಬೇಕಾಯ್ತು. ಈಗೇನ ಇಲ್ಲ, ಬ್ರಹ್ಮಾಂಡನೇ ನಿಮ್ ಕೈಲೈತೆ. ಅಮೆರಿಕಕ್ಕೂ ಫೋನ್ ಮಾಡ್ತೀರಿ, ಜಯಚಂದ್ರಗೂ ಫೋನ್ ಮಾಡ್ತೀರಿ, ಯಾರ್ ಬೇಕಾದ್ರೂ ಫೋನ್ ಮಾಡ್ತೀರಿ. ಇದು ತಂತ್ರಜ್ಞಾನ ಬಳಕೆ ಆಗ್ತಾ ಇದೆ. ಆದ್ರೆ ಬಳಕೆ ಆಗೋದ್ರ ಜೊತೆಗೆ ಜವಾಬ್ದಾರಿಕೆನೂ ಕಡಿಮೆ ಆಗ್ತಾ ಇದೆ. ನಿಮ್ಮ ಜವಾಬ್ದಾರಿಕೆ ಕಡಿಮೆ ಆಗ್ತಿರೋದಕ್ಕೆ ಎಲ್ಲಿ ವೆಂಕಟೇಶ್ ಮೂರ್ತಿ ಏನ್ ಹೇಳಿದ್ರೆ ಇಷ್ಟೊತ್ತು ಒಂದೂವರೆ ಕೋಟಿಯಿಂದ ಸಾಲದು. ನಾಗರಿಕತೆ ಎಲ್ಲಿ ಇರುತ್ತೆ, ವಿದ್ಯಾವಂತರು ಎಲ್ಲಿರ್ತಾರೆ, ನೀನು ಹೆಚ್ಚು ಸರ್ಕಾರದ ಯೋಜನೆಗಳನ್ನ ಪ್ರಯೋಜನ ಪಟ್ಕೊಂತಕ್ಕಂಥ ರೀತಿಯಲ್ಲಿ ಅದು ಹೋಗ್ಬೇಕಾಗತ್ತೆ. ಇದನ್ನ ಎಲ್ಲ ಒಂದು ಕಡೆಗೆ ನಿಮಗೆ ಮೂಲಭೂತ ಸೌಕರ್ಯವನ್ನ ಗ್ರಾಮಕ್ಕೆ ಹಾಕ್ತಕ್ಕಂಥದನ್ನ ಕೊಡ್ಬೇಕಾದಾಗ ನೀವು ಕ್ರಿಯಾಶೀಲವಾಗಿ ಪಂಚಾಯತಿನಲ್ಲಿ ಕೆಲಸ ಮಾಡಿದಾಗ ಮಾತ್ರ. ಗಂಗಮ್ಮ ಚುರುಕಾಗಿದ್ದು ಬರೀ ಮದ್ದಕ್ಕನಳಿಗೆ ಹುಡ್ಕೊಂಡು ಅಡಿಗೆ ಮಾಡಿಕ್ಕದ್ರಾಗ ಕಾಲಗಳದ್ರ ಪ್ರಯೋಜನ ಆಗೋದಿಲ್ಲ. ಅದನ್ನೆಲ್ಲ ರೀತಿಯಾಗಿ ನೀವು ಅಭಿವೃದ್ಧಿ ಅಂತ ಬಂದಾಗ ರಾಗ ದ್ವೇಷ ಇಲ್ಲದೆ ರೀತಿಯಲ್ಲಿ, ಜಾತಿ ಭಾವನೆ ಏನೂ ಇಲ್ಲದೆ ಇರ್ತಕ್ಕಂಥ ರೀತಿಯಲ್ಲಿ ನೀವೆಲ್ಲರೂ ಕೂಡ ಒಂದಾಗಿ ಹೋದಾಗ ಅದು ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಆಗ್ತದೆ, ಸೌಕರ್ಯ ಆಗೋದಕ್ಕೆ ಸಾಧ್ಯ ಆಗ್ತದೆ. ನೀವು ಯಾವ ರೀತಿಲೂ ಕೂಡ ಭದ್ರಾ ನೀರ್ ತರ್ತೀನೋ ಅಥವಾ ಇನ್ನೊಂದ್ ನೀರ್ ತರ್ತೀನೋ ಏನೋ ಮಾಡ್ತೀನಿ, ನಿಮ್ಮ ಕೆರೆಗಳನ್ನ ನೀರು ತುಂಬಿಸ್ತಕ್ಕಂಥ ಕೆಲಸವನ್ನ ಮಾ ಮಾಡೋ ಪ್ರಯತ್ನ ಪಡ್ತೀನಿ. ತರ್ತೀನಿ ಅಂತ ಹೇಳಿ ಬರೀ ಪೈಪ್ ಹಾಕ್ಬಿಟ್ರೆ ಪ್ರಯೋಜನ ಆಗೋದಿಲ್ಲ, ನೀರ್ ತರ್ಬೇಕು. ಈಗ ಹೇಮಾವತಿ ನೀರ್ ತರ್ಬೇಕಾದಾಗ ಪೈಪ್ ಹಾಕ್ಬೇಕು ಅಂತ ಹೇಳಿ ಮುಖ್ಯಮಂತ್ರಿ ಆದಾಯ ಆದಾಗ್ಯೂ ಕೂಡ ನನ್ನ ಮೇಲೆ ಹಠ ಮಾಡಿದ್ರು. ನಾನು ಯಾರಿಗೂ ಕೇರ್ ಮಾಡ್ಲಿಲ್ಲ, ಪೈಪ್ ಹಾಕದಲ್ಲೇ ನೀರ್ ತಂದೆ. ಆರು ತಿಂಗಳು ಹೋದ ಹೋದ ವರ್ಷ ಆರು ತಿಂಗಳು ನೀರು ಹರಿಸಿದ್ರಿಂದ ಮಾರೇಗೌಡ ಎಲ್ಲಾ ನಾ ಅರವತ್ನಾಲ್ಕು ಬ್ಯಾರೇಜ್ ತುಂಬುದು, ಮೂವತ್ನಾಲ್ಕು ಕೆರೆಗಳು ತುಂಬುದು. ಆ ತುಂಬಿದ್ರಿಂದಲೇ ಇವತ್ತು ಅಂತರ್ಜಲ. ನಾಗೇಂದ್ರಪ್ಪ ಎಲ್ ಬೇಕಾದ್ರೂ ಫೋಟೋ ಬಿಡ್ತಾನೆ, ಇವ್ ನೋಡುವ ಜಲ ಹೆಂಗ್ ಬರ್ತದೆ ಅಂತ ಹೇಳಿ. ಅದೇ ನನ್ನ ನನ್ನ ಗುರಿ. ಆ ಉದ್ದೇಶ ಸಾಧನೆ ಆಗ್ಬೇಕಾದಾಗ ಒಂದು ತರ ಎಲ್ಲ ನಾನಾ ರೀತಿಯಾದಂತ ಕೆಲಸಗಳನ್ನ ಮಾಡ್ಬೇಕಾಗ್ತದೆ.
ಮೊನ್ನೆ ಹೇಳಿದ್ದು ಧರ್ಮಸ್ಥಳ ಸ್ವಾಮೀಜಿ ಇದು ಮಾಡ್ಕೊಡಿ ಸ್ವಾಮಿ ಅದನ್ನ ಕೆರೆದ.
ಬಹಳ ಸಂತೋಷ ಆಗಿದೆ ನಿಮ್ಮ ಊರಿಗೆ ಬಂದು ನಿಮ್ ಸಮಸ್ಯೆ ಅರ್ಥ ಮಾಡ್ಕೊಂಡಿದ್ದೇನೆ. ನಾನು ಏನಾಗಲಿ ಇವತ್ತು ನಿಮ್ಮ ನಾಡು ಕಚೇರಿ ಮತ್ತು ಗ್ರಾಮ ಪಂಚಾಯತಿ ಕಟ್ಟಡಕ್ಕೆ ಹರೀಶ್ ಇದ್ದಾರೆ, ಅವ್ರ ಆದ್ಯತೆ ಕೊಡ್ತಾರೆ. ಅವ್ರು ಕೇಳಿದಾಗ ನಾನು ಹಣ ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಅಂತ. ಸ್ಥಳೀಯವಾಗಿರ್ತಕ್ಕಂಥ ಸಮಸ್ಯೆಗಳನ್ನ ನನ್ನ ಸೂಕ್ಷ್ಮವಾಗಿ ನಾನು ಗಮನಕ್ಕೆ ತಂದಿದ್ದೀನಿ. ಅದರಲ್ಲಿ ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಕೆರೆ ನೀರು. ಕೆರೆ ನೀರು ಅಂತರ್ಜಲ ಅಭಿವೃದ್ಧಿ ಆಗಿರೋದ್ರ ಬಗ್ಗೆ ಯಾರು ಚಕಾರ ಎತ್ತುತ್ತಾ ಇಲ್ಲ, ಬೋರಲ್ಲಿ ನೀರು ಬರ್ತಾ ಇದೆ, ಬೋರ್ಗೇನ್ ತೊಂದರೆ ಇಲ್ಲ. ನನಗೆ ಅರ್ಥ ಆಗ್ತದೆ, ಒಂದು ಕೆರೆ ಅಂತಂದ್ರೆ ಕೆರೆಗೆ ನೀರನ್ನ ಹೊರಗಡೆಯಿಂದ ತರಬೇಕು ಅಂತ ಹೇಳಿ. ಈಗ ಆ ಕಾರಣಕ್ಕೋಸ್ಕರನೇ ಈಗ ಹೇಮಾವತಿಯ ನೀರು ತರುವಂತ ಕೆಲಸವನ್ನು ಮಾಡಿದ್ವಿ. ಭದ್ರಾ ಮೇಲ್ದಂಡೆ ಯೋಜನೆಯನ್ನ ತರ್ತಕ್ಕಂಥ ಕೆಲಸವನ್ನು ಮಾಡಿ ಕಾಮಗಾರಿ ಅರ್ಧಂಬರ್ಧ ಆಗಿ ನಿಂತಿದೆ, ಪರಿಪೂರ್ಣವಾಗಿ ಮುಗುದಿಲ್ಲ. ಅದು ಮುಗಿಯೋದಕ್ಕೆ ಇನ್ನು ಸಾಕಷ್ಟು ಹಣ ಬೇಕಾಗ್ತದೆ. ಹಣ ತರ್ತಕ್ಕಂಥದ್ದು ದೊಡ್ಡ ಸವಾಲಾಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಎತ್ತಿನೊಳೆಯನ್ನು ಕೂಡ ಇವತ್ತು ನೀರು ತರುವಂತ ಕೆಲಸ ಮಾಡ್ತೀವಿ. ಈಗ ನಾನು ಕಳೆದ ಒಂದು ತಿಂಗಳಿಂದ ಎತ್ತಿನೊಳೆ ನೀರನ್ನ ಯಾವ ರೀತಿಯಾಗಿ ಉಪಯೋಗಿಸ್ಕೋಬಹುದು ಅಂತಕ್ಕಂಥ ಈಗೇನಾಗಿದೆ ನೀವು ನೋಡ್ತಾ ಇದ್ದೀರಿ, ಎತ್ತಿನೊಳೆಗೆ ಯುದ್ಧ ನಡೀತಾ ಇದೆ ಈಗ ಎಲ್ಲಿ ಗುಬ್ಬಿ ತಾಲೂಕಲ್ಲಿ. ಆ ಯುದ್ಧದಲ್ಲಿ ಒಬ್ಬೊಬ್ಬರು ಒಂದೊಂದ್ ತರ ವೇಷ ಹಾಕಂತಾರೆ. ಒಬ್ಬ ಬಿಲ್ ಹಿಡ್ಕೊಂಡವನೇ, ಒಬ್ಬ ಗದೆ ಹಿಡ್ಕೊಂಡವನೇ, ಏನೆಲ್ಲ ನಡೀತಾ ಇದೆ ಅಂತ. ಏನಾರು ಇನ್ನು ಮುಂದೆ ಯುದ್ಧ ಆದ್ರೆ ನೀರಿಗೋಸ್ಕರನೇ. ಅದು ಏನ್ ಸುಳ್ಳಾಗಿಲ್ಲ. ಈಗ ಪಾಕಿಸ್ತಾನದವರು ನಮ್ಮ ಮೇಲೆ ಬೀಳ್ತಾವ್ರೆ ಅನ್ನೋ ಕಾರಣಕ್ಕೋಸ್ಕರ ನಾವೇನ್ ಮಾಡಿದೀವಿ, ನದಿ ನೀರ್ ಕೊಡಲ್ಲ ಅಂತ ಹೇಳ್ತಾ ಇದೀವಿ. ನದಿ ನೀರು ನಮ್ ನೀರು ಅಂತ ಅವ್ರು ಹೇಳ್ತಾರೆ. ಯುದ್ಧ ನಡೆಯಕ್ ಶುರು ಆಗ್ತಾ ಇದೆ. ಅಂದ್ರೆ ನೀರಿನ ಪ್ರಾಮುಖ್ಯತೆ ಏನು ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಅರಿವಾಗಿರ್ತಕ್ಕಂಥದ್ದು. ಅದನ್ನ ನಾನು ಕಳೆದ ಐವತ್ತು ವರ್ಷದಲ್ಲಿ ನಾನು ಕ್ಷೇತ್ರ ಬರೋದಕ್ಕಿಂತ ಮುಂಚೆನೆಯಿಂದಲೇ ಅರ್ಥ ಮಾಡ್ಕೊಂಡು ಅದನ್ನ ಹಂತ ಹಂತವಾಗಿ ನಮ್ಮಲ್ಲಿ ಯಾವ ಕೆರೆಗಳು, ನಮ್ಮ ಕೆರೆಗಳಿದ್ದಾವೆ, ಯಾವ ನದಿಗಳು ಇಲ್ಲ. ಇರೋ ನದಿಗಳೆಲ್ಲ ಕೂಡ ಬತ್ತು ಹೋಗಿದ್ದಾವೆ. ಆ ಬ ಈ ಕಾಲ ಬದಲಾವಣೆ ಆಗ್ತಾ ಇದ್ದಂಗೆ ಪ್ರಕೃತಿಯಲ್ಲಿ ಬದಲಾವಣೆ ಆಗ್ತಾ ಇರ್ತದೆ. ಈಗ ಆ ಕಾರಣಕ್ಕೋಸ್ಕರನೇ ಹೇಮಾವತಿಯ ನೀರು ಬರದಲ್ಲೇ ಇದ್ದಿದ್ರೆ ಬಹುಶಃ ಈ ತಾಲೂಕು ಏನ್ ಆಗ್ತಿತ್ತು ಅಂತೇಳಿ ಊಹೆ ಮಾಡಕ್ಕೂ ಸಾಧ್ಯ.